ನೋಡಿ ಸಾ, ಇದು ಯಾವ್ದೋ ಒಂದು ಚೀಟಿ ನೋಡಿ ಸರ್, ನನಗೆ ಗೊತ್ತಾಗಲ್ಲ ಅಂತಂದ್ರೆ ಏ ಹೋಗಯ್ಯ ಅಂದ್ರೆ ಬಿಡುವಿಲ್ಲ ಅಂತಾರೆ.
ಹ್ಞೂ. ಏ ಮಗಯ್ಯ ಅಂತಾರೆ.
ತಪ್ಪದೆ ನಿಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸಬೇಕೆಂದು ಈ ಗ್ರಾಮದ ಜನಗಳಲ್ಲಿ ನನ್ನಲ್ಲಿ ವಿನಂತಿ. ಯಾವನು ಇವನು ಗಿಲ್ಲಕ್ಕು, ಎಲ್ಲಿಂದ ಬಂದ ಗಿಲ್ಲಕ್ಕು, ಏಳು ಬೆಟ್ಟ ಹತ್ತಿ ಇಳಿದು ಬಂದ ಶಿವ, ಯಾವನು ಇವನು ಗಿಲ್ಲಕ್ಕು. ಬನ್ನಿ ಬನ್ನಿ ಸಾ ಮಾರಗೆಣಸು ಬನ್ನಿ. ಕಾಲು ನೋವು, ಕೀಲು ನೋವು, ಆಯುರ್ವೇದ ಔಷಧಿ ಇದ್ದಂಗೆ ಸಾ ಇದು ಗಿಡಮೂಲಿಕೆ. ನೀವು ಸಾಧನ ಮಾಡ್ಕೊಬರ್ರಿ ಕೆಲಸ. ತಪ್ಪದೆ ನಿಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸಬೇಕೆಂದು ಈ ಗ್ರಾಮದ ಜನಗಳಲ್ಲಿ ನನ್ನಲ್ಲಿ ವಿನಂತಿ.
ಹಾಂ
ಹಂಗೆ ನೋಡಿ ಸಾ, ಇದು ಯಾವ್ದೋ ಒಂದು ಚೀಟಿ ನೋಡಿ ಸರ್, ನನಗೆ ಗೊತ್ತಾಗಲ್ಲ ಅಂತಂದ್ರೆ ಏ ಹೋಗಯ್ಯ ಅಂದ್ರೆ ಬಿಡುವಿಲ್ಲ ಅಂತಾರೆ.
ಹ್ಞೂ. ಏ ಮಗಯ್ಯ ಅಂತಾರೆ.
ತಪ್ಪದೆ ನಿಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸಬೇಕೆಂದು ಈ ಗ್ರಾಮದ ಜನಗಳಲ್ಲಿ ನನ್ನಲ್ಲಿ ವಿನಂತಿ. ಯಾವನು ಇವನು ಗಿಲ್ಲಕ್ಕು, ಎಲ್ಲಿಂದ ಬಂದ ಗಿಲ್ಲಕ್ಕು, ಏಳು ಬೆಟ್ಟ ಹತ್ತಿ ಇಳಿದು ಬಂದ ಶಿವ, ಯಾವನು ಇವನು ಗಿಲ್ಲಕ್ಕು. ಬನ್ನಿ ಬನ್ನಿ ಸಾ ಮಾರಗೆಣಸು ಬನ್ನಿ. ಕಾಲು ನೋವು, ಕೀಲು ನೋವು, ಆಯುರ್ವೇದ ಔಷಧಿ ಇದ್ದಂಗೆ ಸಾ ಇದು ಗಿಡಮೂಲಿಕೆ. ನೀವು ಸಾಧನ ಮಾಡ್ಕೊಬರ್ರಿ ಕೆಲಸ. ತಪ್ಪದೆ ನಿಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸಬೇಕೆಂದು ಈ ಗ್ರಾಮದ ಜನಗಳಲ್ಲಿ ನನ್ನಲ್ಲಿ ವಿನಂತಿ.
ಹಾಂ.
ಹಂಗೆ.